ಹುಲಿ ಕೋಂಬಿಂಗ್ ಕಾರ್ಯಾಚರಣೆ, ಕಣ್ಣ ಮುಂದೆಯೇ ಹಾದು ಹೋದ ಭಾರೀ ಗಾತ್ರದ ವ್ಯಾಘ್ರ, ಭಯಭೀತರಾದ ಗ್ರಾಮಸ್ಥರು, ಅರಣ್ಯ ಇಲಾಖೆ ಸಿಬ್ಬಂದಿಗಳ ಕಾರ್ಯಾಚರಣೆ. ರೈತನ ಕಣ್ಣ ಮುಂದೆಯೇ ಹುಲಿ ಹಾದು ಹೋದ ಘಟನೆ ಗ್ರಾಮಸ್ಥರನ್ನ ಬೆಚ್ಚಿ ಬೀಳಿಸಿದೆ. ನಂಜನಗೂಡು ತಾಲೂಕಿನ ಅಂಜನಾಪುರ ಮತ್ತು ಈರೇಗೌಡನ ಹುಂಡಿ ಗ್ರಾಮದ ಜಮೀನಿನಲ್ಲಿ ಭಾರೀ ಗಾತ್ರದ ಹುಲಿ ಕಾಣಿಸಿಕೊಂಡಿದೆ. ಈರೇಗೌಡನ ಹುಂಡಿಯ ದೊರೆಸ್ವಾಮಿ ಎಂಬುವರ ಜಮೀನಿನಲ್ಲಿರುವ ತಂಬಾಕು ಬ್ಯಾರೆಲ್ನ ಪಕ್ಕದಲ್ಲಿ ಹುಲಿ ಹಾದು ಹೋಗಿದೆ. ದೂರದಲ್ಲೇ ಹಾದು ಹೋದ ದೃಶ್ಯ ಕಂಡು ದೊರೆಸ್ವಾಮಿ ಬೆಚ್ಚಿಬಿದ್ದಿದ್ದಾರೆ. ಹೇಡಿಯಾಲ ವಿಭಾಗದ ಅರಣ್ಯ ಇಲಾಖೆಗೆ ಸುದ್ದಿ ರವಾನಿಸುತ್ತಿದ್ದಂತೆಯೇ ಸಿಬ್ಬಂದಿಗಳು ಧಾವಿಸಿದ್ದಾರೆ. ಭಾರೀ ಗಾತ್ರದ ಹುಲಿ ಹೆಜ್ಜೆ ಗುರುತು ಸಹ ಪತ್ತೆಯಾಗಿದೆ. ಕಾಡಿನತ್ತ ತೆರಳದೆ ಜಮೀನುಗಳಲ್ಲೇ ಹುಲಿ ಸೇರಿಕೊಂಡಿದೆ ಎಂಬ ಆತಂಕವೂ ಹೆಚ್ಚಾಗಿದ್ದು, ವ್ಯವಸಾಯಕ್ಕೆ ಹಾಗೂ ಕೆಲಸಕ್ಕೆ ತೆರಳಲು ರೈತರು ಹಿಂದೇಟು ಹಾಕುತ್ತಿದ್ದಾರೆ. ಮಹದೇವ ನಗರ, ಮಡುವಿನಹಳ್ಳಿ, ಹೊಸವೀಡು, ಹಾಡ್ಯ, ಕಂದೆಹಗಲ ಸುತ್ತ ಮುತ್ತ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಹುಲಿ ಕೋಂಬಿಂಗ್ ಕಾರ್ಯಾಚರಣೆ ನಡೆಸುತ್ತಿದ್ದಾರೆ. ಅನಾಹುತ ಸಂಭವಿಸುವ ಮುನ್ನ ಅರಣ್ಯ ಇಲಾಖೆ ಅಧಿಕಾರಿಗಳು ಹುಲಿ ಸೆರೆ ಹಿಡಿಯುವಂತೆ ಒತ್ತಾಯಿಸಿದ್ದಾರೆ.
ಈಗ ಹೊಗೆ ಸೊಪ್ಪು ಮುರಿಯೋಕೆ ಬೆಳಗ್ಗೆ ಎದ್ದು ಅಷ್ಟೊತ್ತಿಗೆ ಒಳಗಡೆ ಇದ್ದರೆ ಏನು ಮಾಡೋಕ್ಕಾದ್ದು? ಅದು ತೊಂದರೆ ಕೊಡಲ್ಲ ನಮ್ಗೆ ಜನಗಳಿಗೆ. ಫಾರೆಸ್ಟ್ನವ್ರು ನೋಡ್ಕೊ ಬಂದಾರ, ನೋಡ್ಕೊ ಹೋಯ್ತಾರೆ, ಅವರು ಇದು ಮಾಡ್ತಾರೆ. ಅವ್ರ ಪಾಡಿಗೆ ಅವ್ರು ನೋಡ್ಕೊಂಡು ಹೋಗಿರ್ತಾರೆ, ನಮ್ಮ ಪಾಡಿಗೆ ನಾವು ಕೆಲ್ಸಕ್ಕೆ ಹೋಗಿರ್ತೀವಿ. ಆದ್ದರಿಂದ ನಮ್ಮ ಹತ್ರ ಅವರು ನಮ್ಮ ಜೊತೆಲೇ ಇರಬೇಕು, ಕಾವಲು ಕಾಯಬೇಕು ಅವರು ಸಿಬ್ಬಂದಿಗಳು. ನಮ್ಗೆ ಇನ್ಯಾರು ಕಾವಲು ಕಾದು ನಮ್ಗೆ ಜಮೀನ್ಗೆ ಹೋಗೋಕೆ ಭಯ ಇರ್ತದೆ. ಭಾಳ ತೋಟದಲ್ಲಿ ಮೇವದ ದನ ಹಿಡ್ಕೊ ಮೇಯಿಸ್ತೀವಿ. ಅಕಸ್ಮಾತ್ ಅಲ್ಲೇ ಇದ್ದು ಅಲ್ಲೇ ಇದು ಮಾಡಿದ್ರೆ ಏನು ಮಾಡೋದು?
ಏ ಮಣ ಪಕ್ಕನ ಹೋಗದಾನೆ.
ಹಾಂ, ಬ್ಯಾರಲ್ ಪಕ್ಕನೇ ಬಂದದ, ನಮಗೆಲ್ಲ ಭಯ ಆಯ್ತದ. ಇದರಿಂದ ನಮ್ಗೆ ಭಾಳ ತೊಂದರೆ ಆಯ್ತದ. ಈಗ ನೀವೆಲ್ಲ ಸಹಕಾರ ಕೊಟ್ಟು ನಮ್ಗೆ ಅವ್ರಿಗೆ ಫಾರೆಸ್ಟ್ನವ್ರಿಗೆ ಹೇಳಿ ನಮ್ಗೆ ಸಹಕಾರ ಕೊಡಬೇಕು ಅಂತ ನಾನು ಕೇಳ್ಕೊತಾವ್ನಿ. ಮಾಡಿ.
ನಿಮ್ಮ ಹೆಸರು?
ನನ್ನ ಹೆಸರು ದೊರೆಸ್ವಾಮಿ. ಹುಲಿ ಬಂದು ನಮ್ಮ ಏರಿಯಾದಲ್ಲಿ ಭಾಳ ತೊಡೆ ಇದೆ. ರೋಡ್ ದಾಟಿ ಈಚೆ ಬಂದ ಭಾರಿ ಗಾತ್ರದ ಹುಲಿ. ಬೆಳಿಗ್ಗೆ ಎದ್ದು 4 ಗಂಟೆ ನಾನು ಜಮೀನಿನ ಹತ್ರ ಬರ್ತಿದ್ದೆ, ಆ ಬ್ಯಾಟ್ರಿ ಹಾಕೊಂಡು ಬ್ಯಾರಲ್ ಹತ್ರ ನೋಡೋವಂತ. ಅದು ಭಾಳ ಗಾತ್ರದ ಹುಲಿ ಬಂದು ನೋಡ್ಬಿಟ್ಟು ನಾನೇ ಭಯಂಕರ ಎತ್ಬಿಟ್ಟು ನನಗೆ ಕಾಲು ಕೈ ನೋಡ್ಬಿಟ್ಟು ಹಿಂದಕ್ಕೆ ಓಡ್ಬಿಟ್ಟು. ಅದು ಭಾಳ ಎತ್ತರ ಅದ. ಅದು ಅಜ್ಜ ಹೆಂಗದ ಅಂತ ಒಂದು ಹಸ್ತ ತುಂಬ ಅಜ್ಜ ಅದ. ಇದರಲ್ಲಿ ಜಮೀನು ಕಡೆ ಹೋಗೋಕ್ಕೂ ಭಯ, ಕಾವಲು ಕಾಯೋಕ್ಕೂ ಭಯ. ಏನು ಮಾಡ್ಬೇಕು ಈಗ ನಾವು? ಇದೆಲ್ಲನೂ ಫಾರೆಸ್ಟ್ನವ್ರು ಬಂದು ನಮ್ಗೆ ಸಹಕಾರ ಕೊಟ್ಟು ನಮ್ಮ ಜೊತೇಲಿ ಬರಬೇಕು, ಕಾವಲ್ಗೆ ನಮ್ಮೊಂದಿಗೆ ಇರಬೇಕು, ಬೋನು ಮಧ್ಯ ಮಧ್ಯೆ ಬೋನ್ ಇಡಬೇಕು, ಇಷ್ಟೆಲ್ಲ ಮಾಡಿಕೊಡ್ಬೇಕು ನಮ್ಗೆ.